ಅರ್ಪಣೆ ಮಾಡಿದಂಥ ಹಬ್ಬವನ್ನು ಮಾಡಿದ್ವಿ. ಇವಾಗ ನಾವು ನಾಳೆ ಶ್ರಾವಣ ಪೂರ್ಣಿಮೆ ಅಂತ ಏನು ಕರಿತೀವಿ, ಅದು ರಕ್ಷಾಬಂಧನ ಅಥವಾ ನೂಲು ಹುಣ್ಣಿಮೆ ಉಪಕರ್ಮ ಅಂತೆಲ್ಲ ನಾವೆಲ್ಲ ಕರಿತೀವಿ. ಅದರ ಆಚರಣೆಯ ಭಾಗವಾಗಿ ಒಂದು ರಕ್ಷಾಬಂಧನದ ಗೊತ್ತೇ ಇದೆ. ಅದು ನಮ್ಮ ಸಮಾಜದ ಏನು ಹೊಸದೇನೂ ಅಲ್ಲ, ಸಂಘ ಯಾವುದು ಹೊಸದಂತ ಯಾವುದೂ ಮಾಡಲ್ಲ. ಇರೋ ಹಬ್ಬಗಳನ್ನು ನಮ್ಮ ಸಮಾಜದಲ್ಲಿ ರಕ್ಷಾಬಂಧನ ಆಚರಣೆ ಯಾವಾಗಿಂದ ಶುರುವಾಯಿತು ಅಂತ ಸುಮಾರು ಪುರಾಣದಲ್ಲಿ ಈ ಉಲ್ಲೇಖ ಇದೆ, ಇತಿಹಾಸದಲ್ಲೂ ಕೂಡ ನಾವು ನೋಡ್ತೀವಿ. ಈಗಲೂ ಕೂಡ ಉತ್ತರ ಭಾರತದಲ್ಲಿ ದೊಡ್ಡ ಹಬ್ಬ ಮಟ್ಟದಲ್ಲಿ ರಕ್ಷಾಬಂಧನ ಆಚರಣೆಯನ್ನು ಮಾಡ್ತಾರೆ. ಈಗ ದಕ್ಷಿಣ ಭಾರತದಲ್ಲೂ ಕೂಡ ಎಲ್ಲ ಕಡೆನೂ ಆಚರಣೆ ನಡೀತಾ ಇದೆ. ಈಗ ರಕ್ಷಾಬಂಧನ, ಸಂಘದ ರಕ್ಷಾಬಂಧನ ಇಡೀ ದೇಶದಲ್ಲಿ ಎಲ್ಲ ಕಡೆನೂ ನಡೆಯುತ್ತೆ.
ಬಂದಿದ್ದೀವಿ, ನಡೀತಾ ಇದೆ ಬನ್ನಿ.
ಆದರೆ ಪುರಾಣದಲ್ಲಿ ಯಾವಾಗ ಶುರುವಾಯಿತು ಅಂತ ಹೇಳಿದ್ರೆ, ಏನು ಶ್ರೀಕೃಷ್ಣ ಈ ಶಿಶುಪಾಲನ ವಧೆ ಮಾಡುವಾಗ ಅವನೇನು ಸುದರ್ಶನ ಚಕ್ರವನ್ನು ಬಿಡ್ತಾನೆ ಶಿಶುಪಾಲನ ಮೇಲೆ. ಆವಾಗ ಅವನ ಬೆರಳಿಗೆ ಗಾಯ ಆಗುತ್ತೆ.
ಹೋಗಿ ಆಚೆ.
ಬೆರಳಿಗೆ ಗಾಯ ಆದಂಥ ಸಂದರ್ಭದಲ್ಲಿ ಏನು ಮಾತೆ ದ್ರೌಪದಿ ಇದ್ರು, ಆ ಬೆರಳಿಗೆ ಗಾಯ ಆಗಿ ರಕ್ತ, ದಯವಿಟ್ಟು ಕ್ಷಮಿಸಿ ನಾನು ಕನ್ನಡ ಮಾತ್ರ ಮಾತಾಡ್ತೀನಿ, ಯಾರಿಗೆಲ್ಲ ಕನ್ನಡ ಅರ್ಥ ಆಗಲ್ಲ.
ಇಲ್ಲ, ಸ್ವಲ್ಪ ಹಿಂದಿನೂ ಜೋಡಿಸಿ, ಅವರೆಲ್ಲ ಹಿಂದಿ ಜೋಡಿಸಿ.
ಹಾ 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 ಸ್ವಲ್ಪ ಅರ್ಥ ಆಗುತ್ತೆ, ಅಂತಂದ್ರೆ ಭಾವನೆಗಳೇ ಮುಖ್ಯ.
नहीं नहीं, ऐसे थोड़ा मिलावट करें. ಹ್ಮ್.
ಆ ಏನು ಕೃಷ್ಣ ಏನು ಸುದರ್ಶನ ಚಕ್ರವನ್ನು ಶಿಶುಪಾಲನ ಮೇಲೆ ಪ್ರಯೋಗ ಮಾಡ್ತಾನೆ, ಅವಾಗ ಅವನ ಬೆರಳಿಗೆ ಸ್ವಲ್ಪ ಗಾಯ ಆಗಿ ರಕ್ತ ಸುರಿಯುತ್ತೆ. ಈ ರಕ್ತ ಸುರಿಯೋದನ್ನ ನೋಡಿ ದ್ರೌಪದಿ ಏನಿದ್ರು ಅವರು ಸುಮ್ಮನೆ ಇರಲಿಲ್ಲ.
ಹಾಂ ಸರಿ.
ತಾನು ಉಟ್ಟಂತಹ ಏನು ಸೀರೆ, ಇವತ್ತು ಆ ಸೀರೆ ಎಲ್ಲೂ ಮ್ಯಾನುಫ್ಯಾಕ್ಚರ್ ಆಗಲ್ಲ, ಅದು ಯಾವ ಕ್ವಾಲಿಟಿಯ ಸೀರೆ ಗೊತ್ತಿಲ್ಲ. ಆದರೆ ತಾಯಂದ್ರೆ ಸಾಮಾನ್ಯವಾಗಿ ಸೀರೆಯಲ್ಲಿ ಒಂದು ಚುಕ್ಕೆ ಆದ್ರೆ ಅದು ಉಡಕ್ ಬರಲ್ಲ. ಇದು ಯಾವುದನ್ನು ಲೆಕ್ಕ ಹಾಕಲಿಲ್ಲ ಆ ದ್ರೌಪದಿ ಮಾತೆ ಏನಿದ್ರು. ಆ ಸೀರೆಯ ಸೆರಗನ್ನ ಹರಿದು ಆ ಬೆರಳಿಗೆ ಸುತ್ತ. ಅವತ್ತಿನ ದಿನ ಯಾವುದಾಗಿತ್ತು ಅಂತ ಹೇಳಿದ್ರೆ ಶ್ರಾವಣ ಹುಣ್ಣಿಮೆ ಆಯಿತು. ಹಾಗಾಗಿ ಪುರಾಣ ಕಾಲದಿಂದಲೂ ಕೂಡ ಈ ಶ್ರಾವಣ ಹುಣ್ಣಿಮೆಯನ್ನ ರಕ್ಷಾಬಂಧನ ಅಂತ ಹೇಳಿದ್ರೆ ಒಬ್ಬ ಸಹೋದರ ಸಹೋದರಿಯರಿಗೆ, ಸಹೋದರಿ ಸಹೋದರನಿಗೆ ರಕ್ಷೆ ಕಟ್ಟುವಂತ ಮುಖಾಂತರ ನೀನು ನನಗೆ ರಕ್ಷಣೆಯನ್ನ ಮಾಡಬೇಕು, ನನ್ನ ಮಾನ ಪ್ರಾಣದ ರಕ್ಷಣೆ ನಿನ್ನ ಹೊಣೆ, ನಿನ್ನದೇ ಜವಾಬ್ದಾರಿ, ಅದು ನಿನ್ನ ಕರ್ತವ್ಯ. ಪುರಾಣ ಕಾಲದಿಂದ ನಮ್ಮ ಸಂಸ್ಕೃತಿಯಲ್ಲಿ ಈ ಹಬ್ಬ ಈ ರೀತಿ ನಡ್ಕೊಂಡ್ ಬಂದಿರುವಂಥ. ಅವತ್ತು ದ್ರೌಪದಿ ಒಂದು ಚೂರು ಸೀರೆಯ ಅಂಚನ್ನ ಬೆರಳಿಗೆ ಸುತ್ತಿದ್ದಕ್ಕೆ ಮುಂದೆ ಮುಂದಿನ ಘಟನೆ ನಮಗೆ ಗೊತ್ತಿದೆ. ಏನು ಆಕೆಯ ವಸ್ತ್ರಾಪಹರಣ ಸಂದರ್ಭದಲ್ಲಿ ಅಕ್ಷಯ ಸೀರೆಯನ್ನು ಕೊಡ್ತಾರೆ. ಅಂದ್ರೆ ಇದು ನಾವು ದೇವರಿಗೆ ಕೊಡುವಂಥದ್ದು ಒಂದು ಸ್ವಲ್ಪ ಆದ್ರೆ ವಾಪಸ್ ನಮಗೆ ಬರುವಂಥದ್ದು ಅಗಾಧವಾಗಿರುತ್ತೆ ಅಂತ ಒಂದು ಸಣ್ಣ ಸಂದೇಶವನ್ನು ಕೂಡ ಇದನ್ನು ಕಟ್ಟಿದ್ರು. ಇನ್ನು ದೇವದಾನವರ ಯುದ್ಧದ ಸಂದರ್ಭದಲ್ಲಿ ಏನು ಇಂದ್ರ ಇದ್ದ, ಅವನು ಯುದ್ಧಕ್ಕೆ ಹೊರಡುವಾಗ ಅವನಿಗೆ ಏನು ದಾನವರಿಂದ ಯಾವುದೇ ಏನು ತೊಂದರೆಗಳು ಆಗದೇ ಇರಲಿ ಅಂತ ಹೇಳಿ ಅವನ ಹೆಂಡತಿ ಶಚೀದೇವಿ ಏನಿದ್ಲು ಅವಳು ಒಂದು ಕಂಕಣವನ್ನು ಕಟ್ತಾಳೆ, ವಿಜಯ ಕಂಕಣ ಅಂತ. ಅದು ಕೂಡ ಈ ರಾಖಿಯ ಒಂದು ಸಂಕೇತ.
ಈ ಥರ ಸುಮ್ಮ ಸಾಕಷ್ಟು ಉದಾಹರಣೆ ಇದೆ. ಲಕ್ಷ್ಮೀದೇವಿ ಸಂಕರ್ಷಣ ಮೂರ್ತಿಗೆ ಏನು ರಕ್ಷೆಯನ್ನು ಕಟ್ಟುವಂಥದ್ದು, ಇದೆಲ್ಲ ಸಾಕಷ್ಟು ಘಟನೆಗಳಿದೆ. ಇವೆಲ್ಲವೂ ಕೂಡ ಶ್ರಾವಣ ಹುಣ್ಣಿಮೆ ಸಂದರ್ಭದಲ್ಲೇ ನಡೆದಂಥವು. ಇನ್ನು ನಾವು ಇತಿಹಾಸವನ್ನು, ಹಿಸ್ಟ್ರಿಯನ್ನು ತಗೊಂಡ್ರೆ ಅಲೆಕ್ಸಾಂಡರ್ನ ಹೆಂಡತಿ, ನಮ್ಮ ದೇಶದ ಒಬ್ಬ ಶ್ರೇಷ್ಠ ರಾಜ ಯಾರಿದ್ರು, ಪುರೂರವ ಅಂತ. ಇನ್ನು ಇಡೀ ಪ್ರಪಂಚವನ್ನೇ ಗೆಲ್ತೀನಿ ಅಂತ ಭಾರತಕ್ಕೆ ಬಂದಂಥ ಅಲೆಕ್ಸಾಂಡರ್ ಪುರೂರವನ ಎದುರುಗಡೆ ಸೋತು ಹೋಗ್ತಾನೆ. ಸೋತು ಹೋಗಿ ಅವನು ಸೆರೆ ಹಾಕ್ತಾನೆ. ಆದರೆ ಇಲ್ಲಿ ಭಾರತೀಯರಲ್ಲಿ, ಏನು ಹಿಂದೂಗಳಲ್ಲಿ ಇರ್ತಕ್ಕಂಥ ಒಂದು ಸಂಸ್ಕೃತಿಯ ಪರಿಚಯ ಅವನ ಹೆಂಡತಿಗಿರುತ್ತೆ.
देखो क्या कर रही है, कहाँ
ಓ, ನಾನು ಈಗ ಪುರೂರವನಿಗೆ ರಕ್ಷೆಯನ್ನ ಕಟ್ಟಿದ್ರೆ ಅವನು ನನಗೆ ಅಣ್ಣ ಆಗ್ತಾನೆ, ಅಲೆಕ್ಸಾಂಡರ್ ಅವನಿಗೆ ಭಾವ ಆಗ್ತಾನೆ. ತಂಗಿಯ ಗಂಡನನ್ನೇ ಸಾಯಿಸ್ಲಿಕ್ಕೆ ಯಾರು ಇಚ್ಛೆ ಪಡಲ್ಲ, ನನ್ನ ಮಾಂಗಲ್ಯ ಉಳಿಯುತ್ತಂತ ಆಕೆ ಏನ್ ಮಾಡ್ತಾಳೆ, ರಕ್ಷೆಯನ್ನ ತಗೊಂಡ್ ಬಂದು ಪುರೂರವನಿಗೆ ಕಟ್ಟಿ ತನ್ನ ಗಂಡನ ಪ್ರಾಣ ಭಿಕ್ಷೆಯನ್ನ ಬಿಡ್ತಾಳೆ.
क्या कर रही है पता नहीं
ಪುರೂರವ ತನ್ನ ರಾಜ್ಯ, ಸೈನಿಕರು ಎಷ್ಟೇ ಅಪಾರ, ಅಲೆಕ್ಸಾಂಡರ್ ಅವನ ಕಡೆಯಿಂದ ಎಷ್ಟೇ ಆಘಾತಗಳಾಗಿರ್ಲಿ, ಅವನ ಸಮಾಜದ ಮೇಲೆ ಎಷ್ಟೇ ಪರಿಣಾಮ ಆಗಿರ್ಲಿ, ತಂಗಿ ಒಂದೇ ಒಂದು ರಕ್ಷೆ ಕಟ್ಟಿದ ಒಂದೇ ಕಾರಣಕ್ಕೋಸ್ಕರ ಅಲೆಕ್ಸಾಂಡರ್ನನ್ನ ಬಿಟ್ಟು ವಾಪಸ್ ಬರುತ್ತೆ.
कहाँ गई। तो बोलो, तो बोलो वो क्या कर रही देखो।
ಇದು ನಾವು ಇತಿಹಾಸದಲ್ಲೂ ನೋಡಿರ್ತೀವಿ.
कुछ
ಇದು ಹೀಗೆ ಸ್ವಲ್ಪ ಮುಂದುವರೆದು ಸ್ವಲ್ಪ ಬದಲಾವಣೆ ಆಯಿತು.
आप वो उठाना नहीं दिया।
ಸಾಮಾನ್ಯವಾಗಿ ಈ ಶ್ರಾವಣ ಪಂಚಮಿ, ನಾಗರ ಪಂಚಮಿ ಅಂತ ಏನ್ ಕರಿತೀವಿ, ನಾಗದೇವರನ್ನ ಏನ್ ಪೂಜೆ ಮಾಡ್ತೀವಿ, ಅವತ್ತು ಈ ಅಕ್ಕ ತಂಗಿಯರು ತಮ್ಮ ಅಣ್ಣಂದಿರ ಬೆನ್ನನ್ನ ತೊಳೆದ್ಬಿಟ್ಟು ಅವರಿಗೆ ರಕ್ಷೆಯನ್ನ ಕಟ್ತಾರೆ.
दिया उठा दिया।
ನನ್ನ ಅಣ್ಣ ಮತ್ತೆ ನನ್ನ ತವರು ಮನೆ ಎಲ್ಲರೂ ಸುರಕ್ಷಿತವಾಗಿರ್ಲಿ, ಆ ಮೂಲಕ ನನ್ನ ಸುರಕ್ಷತೆಯನ್ನು ಕೂಡ ಖಾತ್ರಿಪಡಿಸ್ಕೊಳ್ಳೋದು. ಇದು ನಡ್ತಾ ಬಂದಿದೆ. ಈ ಕಡೆ ಭಾಗದಲ್ಲೆಲ್ಲ ನಾಗರ ಪಂಚಮಿ ದಿನ ಇದನ್ನು ಮಾಡ್ತಾರೆ. ಇನ್ನು ಕೆಲವರೆಲ್ಲ ಸಮಾಜದಲ್ಲಿ ಉತ್ತರ ಭಾರತದಲ್ಲಿ ನಾಳೆ ಶ್ರಾವಣ ಹುಣ್ಣಿಮೆ ಎಂದು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಚರಣೆಯನ್ನ ಮಾಡ್ತಾರೆ. ಅಣ್ಣ ತಮ್ಮ ಎಲ್ಲೇ ಇರಲಿ ಅವರಿಗೆ ರಾಖಿಯನ್ನ ಕಟ್ಟಿ ಅದನ್ನ ಬೇರೆಯವ್ರ ಹತ್ರ ಆದ್ರೂ ಕಟ್ಟಿಸಿ ನಾನು ಸುರಕ್ಷಿತವಾಗಿದ್ದೀನಿ ಅನ್ನೋ ಭಾವ, ಮತ್ತೆ ನನ್ನ ರಕ್ಷಣೆ ನಿಂದು ಅಂತ ಹೇಳಿ ಮಾಡುವಂತ ಒಂದು ಸಂಪ್ರದಾಯ ನಮ್ಮ ಸಮಾಜದಲ್ಲಿ ವ್ಯಾಪಕವಾಗಿ ನಡೀತಾ ಬಂದಿದೆ. ಇದು ಸಂಘದಲ್ಲಿ ಸ್ವಲ್ಪ ಇದಕ್ಕೆ ಏನು ಸಂಘದ ಸಂಸ್ಥಾಪಕರೇನಿದ್ರು ಡಾಕ್ಟರ್ ಪರಮ ಪರಮ ಪೂಜನೀಯ ಕೇಶವ ಬಲಿರಾಮ್ ಹೆಡ್ಗೆ ಅವರು ಇದಕ್ಕೆ ಸ್ವಲ್ಪ ಸಮಾಜ ರೂಪ ಕೊಟ್ಟರು. ಹೇಗೆ? ನಾವೆಲ್ಲ ಭಾರತ ಮಾತೆ, ಭಾರತ ಮಾತೆಯ ಮಕ್ಕಳು, ಈ ಭೂಮಿ ನಮಗೆ ಜನ್ಮ ಕೊಟ್ಟ ತಾಯಿ, ಇದರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಈ ತಾಯಿಯ ಮಕ್ಕಳಾದ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲರಲ್ಲೂ ಕೂಡ ಸಹೋದರ ಭಾವನೆ, ಸೋದರತ್ವ ಬೆಳಿಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ರಕ್ಷಾಬಂಧನವನ್ನ ಸ್ವಲ್ಪ ಸಾಮಾಜಿಕ ರೂಪ ಕೊಟ್ಟರು. ಇದರ ಇದರ ಹಿಂದೆ ಇರುವ ಉದ್ದೇಶ ಏನು? ಇವತ್ತು ನಮ್ಮ ಸಂಸ್ಕೃತಿಯ ಮೇಲೆ ಸಾಕಷ್ಟು ದಾಳಿಗಳಾಗ್ತಾ ಇದೆ. ನಾವು ಇವತ್ತಿಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಅನ್ಕೋಬಹುದು, ಆದ್ರೆ ಸಮಾಜದಲ್ಲಿ ನಮ್ಮನ್ನ ಬೇರೆ ಬೇರೆ ಮಾಡುವಂತ ಸಾಕಷ್ಟು ವಿಚಾರಗಳು ನಡೀತಾ ಇದೆ. ಇವತ್ತು ನಾವು ಬಾಂಗ್ಲಾದೇಶದಲ್ಲಿ ನೋಡಬಹುದು, ಅಲ್ಲಿಯೇ ಹುಟ್ಟಿ ಬೆಳೆದು ಆ ದೇಶದ
ಪದತ್ವೇಶಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಮೇ ಸಾದರಂ ತ್ವಾಂ ನಮಾಮೋ ವಯಂ.
ಶುಭಾಮಾಶಿಷಂ. ವಿಶ್ವಸ್ಯ ದೇಹೀಶ ಶಕ್ತಿಂ ಶೀಲಂ ಜಗಜ್ಜೈನ ನಮ್ರಂ ಭವೇತ್. ಕೃತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ.